ನಮಸ್ಕಾರ ಸರ್, ನಾನು ವಿನೋದ್ ಕುಮಾರ್ ಚಿಲ್ಶೆಟ್ಟಿ ಅವ್ರು ಮಾತಾಡ್ತಿರೋದು, ಖಡಕ್ ಚಿಂಚೋಳಿ ನಿವಾಸಿಯಾಗಿದ್ದು. ನಮ್ಮ ರೈತರಿಗೆ ಯಾವ ಥರ ಪರದಾಟ ಇದೆ ಅಂದರೆ, ಯಾವುದೇ ರೀತಿಯಾಗಲಿ ಊರಿನ ಚರಂಡಿ ನೀರು ಕೂಡ ಇಲ್ಲೇ ಬರುತ್ತೆ, ಆದರೆ ಮಳೆ ನೀರು ಕೂಡ ಇಲ್ಲೇ ಬರುತ್ತೆ. ಯಾವುದೇ ರೀತಿ ಬೆಳೆ ಕಟಾವು ಮಾಡಬೇಕಾದ್ರೂ ಹೋಗ್ಬೇಕಾದ್ರೂ ಸಮಸ್ಯೆ ಈ ಥರ ಇದೆ ಅಂದರೆ, ನಾವು ಜಮೀನಿಗೆ ಹೋಗ್ಬೇಕಾದ್ರೆ ನಮ್ಮ ಜೀವ ಪ್ರಾಣ ಕೈಯಲ್ಲಿ ಹಿಡ್ಕೊಂಡು ನಾವು ಹೋಗ್ಬೇಕಾಗಿರೋ ಪರಿಸ್ಥಿತಿ ಬಂದಿದೆ ಇಲ್ಲಿ. ನಾವು ಯಾವ ರೀತಿ ಯಾವ ಶಾಸಕರಿಗೆ ಎಲ್ಲ ಶಾಸಕರಿಗೆ ಮನವಿ ತೋರಿಸಿದ್ರು ಕೂಡ ಯಾರು ನಮಗೆ ಪರಿಹಾರ ಕೊಡ್ತಾ ಇಲ್ಲ. ಯಾವ ರೀತಿ ಪರಿಹಾರ ಕೊಡ್ತಾ ಇಲ್ಲ ಅಂತಂದ್ರೆ, ನಾವು ರೈತರು ಯಾರಿಗೆ ಯಾವ ಥರ ಮನವಿ ಸಲ್ಲಿಸ್ಬೇಕನ್ನೋದು ಗೊತ್ತಾಗ್ತಾ ಇಲ್ಲ ನಮಗೆ. ನಾವು ಈಶ್ ಈಶ್ವರ್ ಸಾಹೇಬ್ರಿಗೆ ಕೊಟ್ಟಿದ್ವಿ ಮನವಿ, ಸಾಗರ್ ಖಂಡ್ರೆ ಅವ್ರಿಗೆ ಕೊಟ್ಟಿದ್ದೀವಿ, ನಾವು ಆಮೇಲೆ ಭಗವಂತ ಖೂಬಾ ಅವ್ರಿಗೆ ಕೊಟ್ಟಿದ್ದೀವಿ. ಯಾವ ಅಧಿಕಾರಿಗಳು ಕೊಟ್ಟರು ಕೂಡ ಇವತ್ತಿಗೆ ಇಲ್ಲಿ ಬಂದು ಕೂಡ ಪರಿಶೀಲನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅವ್ರಿಗೆ. ಯಾವ ಕಾರಣ ಅಂದ್ರೆ, ನಾವು ರೈತರು ಪ್ರತಿಭಟನೆ ಮಾಡ್ಬೇಕಂತ ಪರಿಸ್ಥಿತಿ ಬಂದಿದೆ ಇಲ್ಲಿ. ಇವತ್ತಿಂದಲ್ಲ ಇದು ಸಮಸ್ಯೆ, ನಮ್ಮ ತಾತ ಮುತ್ತಾತ ಹಿಡಿದು ಕೂಡ ಈ ಸಮಸ್ಯೆ ಬರ್ತಾ ಇದೆ ಇಲ್ಲಿ. ಯಾಕೆ ಬರ್ತಾ ಇದೆ ಅಂದ್ರೆ, ನೀವು ಯಾರು ಅಧಿಕಾರಿಗಳು ಬಂದು ಇಲ್ಲಿ ಪರಿಶೀಲನೆ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ ನೀವು? ನಮ್ಮ ರೈತರಿಗೆ ನೀವು ಏನು ಕಾಳಜಿ ತೋರ್ಸ್ಬೇಕಂತ ಪರಿಸ್ಥಿತಿ ನೀವು ಬರ್ತಾ ಇಲ್ವಾ? ಶಾಸಕರಿಗೆ ಮನವಿ ಕೇಳ್ತಾ ಇರೋದು ನಾವೇನಂದ್ರೆ, ನಮ್ಮ ರೈತರಿಗೆ ಯಾವುದೇ ರೀತಿ ತೊಂದರೆ ಆಗದಂಗೆ ನಮಗ್ ರಸ್ತೆ ಮಾಡ್ಕೊಡೋ ಹತ್ತ ಸುವಿಧೆ ಮಾಡ್ಕೊಡ್ಬೇಕು. ಇವಾಗ ಸುವಿಧಾ ಅಂದ್ರೆ, ನಾವು ಕಟಾವು ಬಂದ್ರೆ ನಾವು ಹೋಗ್ಬೇಕಾದ್ರೆ ನಮ್ಮ ಪ್ರಾಣ ಕೈಯಲ್ಲಿ ಹಿಡ್ಕೊಂಡು ಹೋಗ್ಬೇಕು. ಹಾವು ಬರುತ್ತೆ, ಆಮೇಲೆ ಅಡಿಯಂದಿ ಬರುತ್ತೆ. ರೀಸೆಂಟ್ ಆಗಿ ಒಂದು ನೋಡಿ, ಈಗ ಈ ತರ ಹಳ್ಳ ಇದೆ, ಇವಾಗ ಈ ತರ ನೀರ್ ಬರ್ತಾ ಇದೆ. ನಾವು ಹೋಗಿ ತರ್ಬೇಕು ಯಾಗ, ನಾವು ಯಾವ ತರ ತರಬೇಕು? ರೈತರು ಎಕರೆ ದೋಣಿ ಎರಡು ಎಕರೆ ಮೂರು ಎಕರೆ ಜಮೀನ್ದವ್ರು ನಾವು. ನಾವು ತಲೆ ಮೇಲೆ ತರಬೇಕಾದ್ರೆ ಹಳ್ಳ ಬಂದ್ರೆ ಅದರಲ್ಲಿ ಅರ್ಧ ನೀರಲ್ಲಿ ನೆಂದು ಹೋಗಿರುತ್ತೆ. ನಾವು ಬೆಳೆಯಲ್ಲಿ ಯಾವ ರೀತಿ ನಾವು ಜಮೀನ್ ನಾವು ಫಸಲ್ ಮಾಡ್ತೀವಿ, ವರ್ಷಾಂಚರಿ ಮಾಡಿಬಿಟ್ಟು ನಾವು ಫಸಲ್ ಮನೆಗೆ ತರಬೇಕಾದ್ರೆ ಅದು ಫಸಲ್ ನಮ್ಮ ಕೈಗೆ ಹತ್ತಾ ಇಲ್ಲ. ನಾವು ಈ ಕಷ್ಟನ ಯಾರಿಗೆ ತೋಡ್ಕೊಳ್ಳಲಿ, ಯಾರಿಗೆ ತೋಡ್ಕೊಳ್ಳಿ? ನಾವು ತೋಡ್ಕೋಬೇಕಾದ್ರೆ ಶಾಸಕರನ್ನೇ ಹೇಳ್ಬೇಕಾ, ಎಂ ಪಿ ಸಾಹೇಬ್ರಿಗೆ ಹೇಳ್ಬೇಕಾ? ಇಷ್ಟೆಲ್ಲ ಹೇಳಿದ್ರು ಕೂಡ ಯಾರು ಮನವಿ ಸಲ್ಲಿಸ್ತಾ ಇಲ್ಲ ಅಂದ್ರೆ, ನಮಗೆ ನೀವು ರಸ್ತೆ ಮಾಡಿಕೊಡ್ಲಿಲ್ಲ ಅಂದ್ರೆ ನಾವು ಡಿ ಸಿ ಕಚೇರಿಯಲ್ಲಿ ಉಗ್ರ ಹೋರಾಟವನ್ನು ಮಾಡಕ್ ನಿರ್ಧಾರ ಮಾಡಿದ್ದೀವಿ. ಇದನ್ನ ನೀವು ಏನ್ ಪರಿಶೀಲನೆ ಮಾಡ್ತೀರಾ, ಏನ್ ಮಾಡ್ತೀರಾ, ಸ್ಪಾಟ್ ಮೇಲೆ ಬರ್ಬೇಕು. ನೀವು ಬಂದು ಪರಿಶೀಲನೆ ಮಾಡಿ ಯಾವ ರೀತಿ ಮಾಡ್ಕೊಡ್ತೀರಾ, ಎಲ್ಲಿಂದ ಮಾಡ್ಕೊಡ್ತೀರಾ ನಮಗೆ ಸಂಬಂಧ ಇಲ್ಲ. ಅದು ನೀವು ಮಾಡ್ಕೊಡೋ ಜವಾಬ್ದಾರಿ ನೀವು ಒಪ್ಪಿಸ್ಕೋಬೇಕು.